ನೋಡಿ, ಮಗ್ಸುಪ್ಪಿನಕಾಯಿ ಅನ್ನ ಕಲಸಿದ್ದೀನಿ, ಎಷ್ಟು ಚೆನ್ನಾಗಿದೆ. ಮಗ್ಸುಪ್ಪಿನಕಾಯಿ ತುಂಬಾ ಈಸಿ. 5ರಿಂದ 7 ನಿಮಿಷದಲ್ಲಿ ಮಗ್ಸುಪ್ಪಿನಕಾಯಿ ನಿಮಗೆ ರೆಡಿ ಆಗಿಬಿಡುತ್ತೆ. ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಮೇಲೆ ಸಾಸಿವೆ ಚಿಟ್ಕೊಡ್ತಾ ಇದೆ. ಇಂಗು ಸ್ವಲ್ಪ ಹಾಕ್ಕೊಳ್ಳಿ. ಇಂಗು ಆದಮೇಲೆ ಕರಿಬೇವು, ಎಳೆ ಕರಿಬೇವು ಎಳೆ ಹಾಕ್ಕೊಳ್ಳಿ. ನೋಡಿರಿ, ಒಂದು 2ರಿಂದ 3 ಮಾವಿನಕಾಯಿ ಈ ಥರ ಚಕ್ಕೆ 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 ಮಾಡ್ಕೊಳ್ಳಿ. ಕರಿಬೇವೆಲ್ಲ ಚಿಟ್ಕೊಟ್ಟಿದೆ. ಇವಾಗ ಈ ಥರ ಚಕ್ಕೆ ಚಕ್ಕೆ ಮಾಡ್ಕೊಂಡಿರೋದನ್ನೆಲ್ಲ mango ಪೀಸಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಬರದೇ ಇರೋರಿಗೆ ಕೂಡ 5 ನಿಮಿಷದಲ್ಲಿ ಮಗ್ಸಿರೋ ಉಪ್ಪಿನಕಾಯಿ ರೆಡಿ ಆಗಿಬಿಡತ್ತೆ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ mango ನ ಮಗ್ಗಿಸ್ತಾ ಬನ್ನಿ. ಎರಡೇ ಎರಡು ನಿಮಿಷ ಮಗ್ಸಿದ್ದೆ ನೋಡಿ, ಆಗಲೇ ಹೋಳು ಮೆತ್ತಗಾಗ್ತಾ ಇದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕಿದ್ಮೇಲೆ ಎರಡೇ ಎರಡು ನಿಮಿಷ ಈ ಥರ ಕೈ ಆಡಿಸಿ. ಉಪ್ಪು ಹಾಕಿದ ತಕ್ಷಣವೇ ಎಲ್ಲ ಎಣ್ಣೆ ಸಪ್ರೇಟ್ ಆಗ್ತಾ ಇದೆ ಮತ್ತು ಹೋಳು ಮೆತ್ತಗಾಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಅರಿಶಿನ ಆ್ಯಡ್ ಮಾಡ್ಕೊಳ್ಳೋಣ. 5ರಿಂದ 6 ನಿಮಿಷಕ್ಕೆ ಆಗಲೇ ಹೋಳೆಲ್ಲ ಮೆತ್ತಗಾಗಿ ನಾವು ಹಾಕಿರೋ ಎಲ್ಲ ಎಣ್ಣೆ ಈಚೆ ಬರ್ತಾ ಇದೆ. ಇವಾಗ ಹಸಿಮೆಣ್ಸಿನ ಪುಡಿ, ಖಾರ, ನಿಮಗೆ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಹುಳಿ ಇದ್ದರೆ ಮಾವಿನಕಾಯಿ 1 ಸ್ಪೂನ್ ಸಕ್ಕರೆ, ಜಾಸ್ತಿ ಬೇಡ, ಏಕೆಂದರೆ ತುಂಬ ಹುಳಿ ಇದ್ದರೆ ಇದು ಉಪ್ಪಿನಕಾಯಿ ತಿನ್ನೋಕ್ಕಾಗೋದಿಲ್ಲ. ಮೊಸರನ್ನಕ್ಕಂತೂ ಏಳು ಮಾಡಿಸಿದ ಕಾಂಬಿನೇಷನ್ನು ಎಕ್ಸಲೆಂಟ್ ಆಗಿರುತ್ತೆ. ಎಲ್ಲರೂ ಇದನ್ನು ಟ್ರೈ ಮಾಡಲೇಬೇಕು ಒಂದ್ಸತಿ. ನೋಡಿ, ಉಪ್ಪು, ಖಾರ, ಸಕ್ಕರೆ, ಇನ್ನೇನು ಅಂತ ಭಾಳ ಹಾಕಿಲ್ಲ ಐಟಮ್ಸ್ ಎಲ್ಲ. ಮಗ್ಸು ಉಪ್ಪಿನಕಾಯಿ ರೆಡಿ ಆಗೋಯ್ತು. ಇದನ್ನು ತಣ್ಣ ಆದಮೇಲೆ ಏರ್ ಟೈಟ್ ಜಾರ್ಗೆ ಹಾಕ್ಕೊಳ್ಳೋಣ. ಇದು ನಿಮಗೆ ಒಂದು 15 ಡೇಸ್ ಇಂದ 20 ಡೇಸ್ ಇರುತ್ತೆ. ತುಂಬ ದಿವಸ ಉಳಿಯಲ್ಲ ಇದು. ಇದು ನೀವು ಒಂದು 15 ದಿವಸ ಸ್ಟೋರ್ ಮಾಡ್ಕೊಂಡು ತಿನ್ಕೋಬೋದು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ತಣ್ಣಗೆ ಹಾಕ್ಬಿಟ್ಬಿಡೋಣ. ನೋಡ್ತಾ ಇದ್ರೆ ಹಂಗೆ ಅನ್ನಕ್ಕೆ ಹಾಕೊಂಡು ಕಲಿಸ್ಕೊಳ್ಳೋಣ ಅನಿಸ್ತಾ ಇದೆ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿರತ್ತೆ. ಬಿಸಿ ಬಿಸಿ ಅನ್ನ ರೆಡಿ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತೊಕ್ಕು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ, ಮಾವಿನಕಾಯಿ, ಮಗ್ಸುಪ್ಪಿನಕಾಯಿ, ಬಾಯಲ್ಲಂತೂ ನೀರು ಬರ್ತಾಯಿದೆ. ನೋಡಿ, ಮಗ್ಸುಪ್ಪಿನಕಾಯಿ ಅನ್ನ ಕಲಸಿದ್ದೀನಿ, ಎಷ್ಟು ಚೆನ್ನಾಗಿದೆ. ಇದು ನನ್ನ ಮಗಳಿಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಇದನ್ನು ಅವಳಿಗೋಸ್ಕರ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.